ಸೊ ಹೇಗಿದ್ದೀರಾ ನಮ್ಮ ಬೆಳಗಾವಿ ಪಬ್ಲಿಕ್ ಮತ್ತು ನಮ್ಮ ಕನ್ನಡ ಫ್ಯಾಮಿಲಿ? ಸೊ ನೋಡಿ, ನಾವಿವತ್ತು ಟ್ರಾವೆಲ್ ಮಾಡ್ತಾ ಇದ್ದೀವಿ ನಮ್ಮ ಐರಾವತ್ ಕ್ಲಬ್ ಕ್ಲಾಸ್ದಲ್ಲಿ. ಸೊ ಜರ್ನಿ ಮಾಡ್ತೀವಿ. ಸೊ ಜರ್ನಿ ಪೂರಾ ನಿಮ್ಗೆ ತೋರಿಸೋಣ, ಫುಲ್ ಕ್ಯಾಬಿನ್ ವ್ಯೂ ಎಲ್ಲ ತೋರಿಸಿ ನಿಮ್ಗೆ. ಈ ನಮ್ಮ ವಾಲ್ವೋದಲ್ಲಿ ತೋರಿಸೋನು.
ಒನ್ ರುಪೀಸ್ ಕೊಡಿ.
Eighty one. So one eighty one charges ಇದೆ ರೀ ಫ್ರೆಂಡ್ಸ್, ನೋಡಿ. ಸೊ ಇದು ನಮ್ಮ ಇವತ್ತು ಜರ್ನಿ ಫ್ರಮ್ ನಮ್ಮ Northern Western K R C T C. So ಇದೆ ನೋಡಿ ನಮ್ಮ ವಾಲ್ವೋ ಮತ್ತು ಥರದ್ದು interior. Two by T two by two setting arrangement ಇದೆ ಈ ಥರದ್ದು. ಸೊ ನಾವು ಲಾಸ್ಟ್ ಸೆಕೆಂಡ್ ಸೀಟ ಹಿಡ್ಕೊಳ್ಳೋಣ ಇಲ್ಲಿ. ಸೊ ಇದು ಇಲ್ಲೇ ಹಿಡ್ಕೊಂಡು ನಮ್ಮ ಅಮಿತಣ್ಣ ಅಂತಾರೆ. ಸೊ ಹಿಡಿಯೋಣ ಇಲ್ಲಿ. ಸೊ ನಮ್ಮ ಐರಾವತದ ಇಂಟೀರಿಯರ್ ನೋಡೋಣ. ಸೊ ಇಲ್ಲಿ ಲೆಗ್ ಸ್ಪೇಸ್ ಕೊಟ್ಟಿದ್ದಾರೆ, ಮತ್ತು ಇಲ್ಲಿ ನಮ್ಮ ವಾಟರ್ ಬಾಟಲ್ ಹೋಲ್ಡರ್, ಮತ್ತು ಇಲ್ಲಿ ಒಂದೇ ಹೋಲ್ಡರ್ ಅಷ್ಟೇ ಹುಕ್ ಕೊಟ್ಟಿದ್ದಾರೆ ಅಲ್ಲಿ ಇಡಲಿಕ್ಕೆ. ಸೊ ಇಲ್ಲಿ ಮ್ಯಾಗ್ಝಿನ್ ಹೋಲ್ಡರು. ಸೊ ಇದೇ ನಮ್ಮ ಇಂಟೀರಿಯರ್. ಸೊ ಇಲ್ಲಿ ಎ ಸಿ ಬ್ಲೆಂಡ್ಸ್ ಆ್ಯಂಡ್ ಮತ್ತು ಲೈಟ್ಸನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಸೀಟನ್ನು ರಿಕ್ಲೈನ್ ಆಗುತ್ತೆ ನೋಡಿ. ಸೊ ಇದಕ್ಕೆ ನೀವು ಟ್ರಾವೆಲ್ ಮಾಡ್ಬೇಕಂದ್ರೆ ಒಂದು ಜಿ ಎಸ್ ಟಿನೂ ತುಂಬಬೇಕು. ಸೊ ನೋಡಿ, ಸೊ ಡಿಪಾರ್ಟ್ ಆದ್ವಿ ನಾವು ಹುಬ್ಬಳ್ಳಿ ಬಸ್ ಸ್ಟ್ಯಾಂಡನ್ನು. ಸೊ ನಮ್ಮ ಐರಾ ಐರಾವತ್ ಕ್ಲಬ್ ಕ್ಲಾಸ್ ಸ್ಟಾರ್ಟ್ ಆಯಿತು ಪ್ರಯಾಣ. ಸೊ ಇಲ್ಲಿಂದ ಕರ್ವ್ ತೊಗೊಂಡು ನಾವು ನ್ಯಾಷನಲ್ ಹೈವೇ ಬರ್ತೀವಿ. ಸೊ ಇವಾಗ ನಮ್ಮ ಹೈವೇ ಫುಲ್ಲ ಕನ್ಸ್ಟ್ರಕ್ಷನ್ದಲ್ಲಿ ಇದೆ, ಸ್ವಲ್ಪ ಫೋರ್ ಲೈನ್ ಆಗತೈತಿ ಇವಾಗ. ಸೊ ಕನ್ಸ್ಟ್ರಕ್ಷನ್ ನಡೆಯತ್ತಿದಾವೆ, ಕನ್ಸ್ಟ್ರಕ್ಷನ್ ನಡೀಲಿಕ್ಕೆ. ಮತ್ತು ಮುಂದೆ ಇವಾಗ ಟೂ ಲೈನ್ ಅಷ್ಟೇ ಇದೆ. ಒನ್ ಒನ್ ವೇ ಅಂದರೆ ಒಂದು ಹೋಗೋದು ಒಂದು ಬರೋದು. ಈಗ ಫೋರ್ ಲೈನ್ ಆಗುತ್ತೆ. ಸೊ ಇನ್ನೂ ಆಗಿಲ್ಲ, ಕನ್ಸ್ಟ್ರಕ್ಷನ್ದಲ್ಲಿನೇ ಇದೆ. ಇವಾಗ ಇಲ್ಲಿಂದ ಧಾರವಾಡ ಮಟ್ಟ ಹಂಗೆ ಇದೆ. ಮತ್ತು ಫೋ ಧಾರವಾಡದಿಂದ ಕಂಟಿನ್ಯೂ ನಮ್ಗೆ ಫೋರ್ ಲೈನ್ ಹೈವೇ ಸಿಗುತ್ತೆ. Four lane six lane mix ಸಿಗುತ್ತೆ, ಯಾಕಂದರೆ ಮುಂದೆಲ್ಲ ರೋಡ್ ಪರ್ಫೆಕ್ಟ್ ಇದೆ. ಸೊ ನೋಡಿ ಈವ್ನಿಂಗ್ ಆ್ಯಕ್ಷನ್. ಸೊ ಇವಾಗ ನೋಡಿ ಹೆಂಗಿದೆ ಡೈ ಡೈವರ್ಜನ್ದು.
ಸೊ ನೋಡಿ, ಆರ್ ಟಿ ಒದವರು ಹಿಡಿದಾರೆ ನಮ್ಮ ಟ್ರಕ್ ಟ್ರಕ್ ಡ್ರೈವರ್ಸನ್ನು. ಸೊ ಇದು ನಮ್ಮ ಧಾರವಾಡ ಹೈಕೋರ್ಟು. ಟೈಮ್ ಇದೆ. ಸೊ ನೋಡಿ, ಇವಾಗ ಏನು ಜಾಸ್ತಿ ಕತ್ಲಾಗಿಲ್ಲಿ ಕಾಣಿಸಂಗಿಲ್ಲ. ಸೊ ಎಷ್ಟು ಟ್ರೈ ಮಾಡ್ತೀನಿ ಅಷ್ಟೇ ಕವರ್ ಮಾಡಿ ನಿಮಗೆ ಬೆಳಗಾವಿ ಮಠ ತೋರಿಸ್ತೀನಿ ನಮ್ಮ ಎನ್ ಎಚ್ ಫೋರು. ಸೊ ಇವಾಗ ಬಂತು ನಮ್ಮ ಟೋಲ್ ಪ್ಲಾಜಾ. ಸೊ ಇಲ್ಲಿ ಟೋಲ್ ಇದ್ದಾರೆ ಮತ್ತು ಮುಂದೆ ನಾವು ಕಂಟಿನ್ಯೂ ನಮ್ಮ ಪ್ರಯಾಣನ ಮಾಡ್ತೀವಿ. ಸೊ ಹಾಗೆ ಟೋಲ್ ಪ್ಲಾಜಾ. ಸೊ ಡಿಪಾರ್ಟ್ ಆದ್ವಿ ನಮ್ಮ ಟೋಲ್ ಪ್ಲಾಜಾದಿಂದ್ರೆ ಸುವರ್ಣಸೌಧದಲ್ಲಿ, ಆಮೇಲೆ ಡೈರೆಕ್ಟ್ ಸಿಗೋಣ ನಮ್ಮ ಬೆಳಗಾವಿದಲ್ಲಿ. ಸೊ ನೋಡಿ ಆ್ಯಂಡ್ ಎಂಜಾಯ್ ಮಾಡಿ ನಮ್ಮ ಸ್ವಲ್ಪ ಬೆಳಗಾವಿನ ರೂಟನ್ನು. ಸೊ ಇವಾಗ ಕ್ರಾಸ್ ಆಗ್ತಾ ಇದ್ದೀವಿ ನಮ್ಮ ಒಂದು ಘಾಟ್ ಸೆಕ್ಷನ್. ಇದು ಸ್ವಲ್ಪ ಮಿನಿ ಘಾಟ್ ಸೆಕ್ಷನ್ ಇದೆ. ಸೊ ಇವಾಗ ಸ್ವಲ್ಪ ಮಳೆ ಬರ್ತಾ ಇದೆ ನೋಡಿ.
स्टेटमेंटला पैसे येऊन नंतर.
ಸೊ ಅರೈವ್ ಆಗಿದ್ದೇವೆ ನಮ್ಮ ಬೆಳಗಾವಿಯಲ್ಲಿ. तो आ चुके हैं बेलगावी सिटी और देख सकते हो भाई बेलगाम सिटी का भाई ये अपना लोकल बस स्टैंड और रश देख सकते हो। <laughs> सो अराइव ಆಗಿದ್ದೇವೆ ನಮ್ಮ ಬೆಳಗಾವಿ. सो आ चुके हैं बेलगावी के अंदर और यहाँ पर भी डीबोर्ड होंगे यहाँ से। सो भाई साहब उतर रहे हैं।
ಸೊ ಬಂದೇವಿ ನಮ್ಮ ಬೆಳಗಾವಿಯಲ್ಲಿ. ನೋಡಿ ನಮ್ಮ ಐರಾವತು ಬಸ್ಸು. ನಾನು ಶೂಟ್ ಮಾಡೋದು ನೆಕ್ಸ್ಟ್ ದಿವಸ. ಸೊ ನಿಮಗೆ ಐರಾವತು ಬಸ್ಸದ ಕ್ಲಬ್ ಕ್ಲಾಸು ಹೇಗೆ ಅನಿಸಿತು ಸ್ವಲ್ಪ ನನಗೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ ಹೇಳಿ. ಸೊ ಹೀಗೆ ಇದ್ರೆ ನಾವು ಕಂಟೆಂಟ್ ಕೊಡೋನು. ಸೊ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಸ ಸಪೋರ್ಟನ್ನು ಮಾಡಿ. ಸೊ ನೋಡಿ, ಮತ್ತು ಇದೇ ಚಾನಲಲ್ಲಿ ಟ್ರೈನ್ಸ್ ಕಂಟೆಂಟ್ ಎಲ್ಲ ಕಂಟೆಂಟ್ ಬರ್ತಾಯಿವೆ. ಸೊ ನಮ್ಮ ಬೆಳಗಾವಿದು ಗಣಪತಿದು ಎಲ್ಲ ವ್ಲಾಗ್ಸನ್ನು ಬರುತ್ತದೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಫುಲ್ ಎಂಜಾಯ್ ಮಾಡಿ ನಮ್ಮ ಜೊತೆ ನಮ್ಮ ಚಾನಲ್ ವಿಶಾಲ್ ಕನ್ನಡ ವ್ಲಾಗ್ಸಲ್ಲಿ. ಸೊ ಸಿಗೋಣ ನಮ್ಮ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಜೈ ಹಿಂದ್ ಆ್ಯಂಡ್ ಜೈ ಕರ್ನಾಟಕ ಮಾತೆ.